ಹಾಯ್, ಹಲೋ, ನಮಸ್ಕಾರ. Welcome back to Chaitra's kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನಗೂ ತುಂಬ ದಿವಸ ಆಗಿತ್ತು ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇದು ಮಾಡೇ ಒಂದು ಹತ್ತು ದಿವಸನೇ ಆಗಿತ್ತು. ಹಪ್ಪಳ ಸಂಡಿಗೆ ಎರಡು ಅರಳು ಸಂಡಿಗೆ ಮಾಡ್ತಾಯಿದ್ದೀವಿ. ಈ ಅರಳು ಸಂಡಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಹುಳಿ ಮಾಡಿ ಅಥವಾ ಮಜ್ಜಿಗೆ ಹುಳಿ ಮಾಡೋದಂತೂ ಸಖತ್ತಾಗಿರುತ್ತೆ. ಸೊ ಅದಕ್ಕೆ ಇಲ್ಲಿ ಹಪ್ಪಳಕ್ಕೆ ಹಪ್ಪಳದ ರೆಸಿಪಿ ಫಸ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಈ ಬೌಲ್ ಅಳತೆಲಿ ನಾನು ನೆನೆ ಹಾಕ್ಕೊಂಡಿದ್ದೀನಿ ರಾತ್ರಿ. ರಾತ್ರಿ ನೆನೆ ಹಾಕ್ಬಿಟ್ಟು ಅದಕ್ಕೆ ಒಂದು ಎರಡು ಬೌಲಷ್ಟು ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಸೊ ಈಗ ಬೆಳಗ್ಗೆ ಎದ್ದು ಇದೆಲ್ಲ ಬೇಗನೆ ಮಾಡಿಬಿಡ್ಬೇಕು, ಬಿಸಿಲು ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಮಾಡಿಬಿಟ್ರೆ ಬೇಗ ಹಾಕಿ ಬರೋಕ್ಕೂ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲೊಂದು ನಾಲ್ಕು ಬೌಲು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಬ್ಬಕ್ಕಿ ನೋಡಿ ಎಷ್ಟು ಅರಳಿದೆ ಅಂತ. ಇದು ಒದಗುತ್ತೆ ಸ್ವಲ್ಪ ಸಬ್ಬಕ್ಕಿ, ನಾವು ಎಷ್ಟು ಹಾಕಿರ್ತೀವೋ ಅದಕ್ಕೆ ಡಬಲ್ಲಾಗ ಆಗುತ್ತೆ. ಅದಕ್ಕೆ ನೋಡಿಕೊಂಡು ನಾವು ನೀರೆಲ್ಲ ಹಾಕಬೇಕು. ಇದಕ್ಕೆ ratio one is to six. ಒಂದು ಸಬ್ಬಕ್ಕಿಗೆ ಆರು ಗ್ಲಾಸ್ ನೀರು ಅಥವಾ ಆರು ಬೌಲ್ ನೀರು, ನಾವು ಯಾವ್ದ್ರ ಅಳತೆಲಿ ತೊಗೊಳ್ತೀವೋ ಅದರಲ್ಲಿ ಆರು ಬೌಲ್ ಹಾಕಬೇಕು. ಇದು ಸ್ವಲ್ಪ ಜಾಸ್ತಿನೇ ಆಗಿತ್ತು ನೀರು, ಫುಲ್ಲು ಮೇಲ್ ತನಕ ಬಂದುಬಿಟ್ಟಿತ್ತು ಪಾತ್ರೆಗೆ, ಕುಕ್ಕರ್ಗೆ ಅಂದ್ಬಿಟ್ಟು ಸ್ವಲ್ಪ ನೀರು ತೆಗಿತಾ ಇದ್ದೀನಿ. ಇಲ್ಲಾಂದರೆ ಆರು ಬೌಲು ಕರೆಕ್ಟಾಗಿರುತ್ತೆ. ನೀವು ಇದೇ ಥರ ರೇಷಿಯೋದಲ್ಲೇ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಸಬ್ಬಕ್ಕಿ ಅಂತೂ. ಈ ಥರ ಎಲ್ಲ ಒಟ್ಟೊಟ್ಟಿಗೆ ಮಾಡಿ ಇಟ್ಕೊಂಬಿಟ್ರೆ, ಜಾಸ್ತಿ ಪ್ರಮಾಣದಲ್ಲಿ ಮಾಡದೇ ಇದ್ದರೂ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡ್ರೆ, ಒಂದು ನಾಲ್ಕೈದು ಸತಿ ಮಾಡಿಕೊಂಡ್ರೆ ನಮಗೊಂದು ಆರು ತಿಂಗಳು ಯೋಚನೆ ಏನು ಯೋಚನೆ ಇರಲ್ಲ. ಹಪ್ಪಳ ಸಂಡಿಗೆ ಎಲ್ಲ ಚಳಿಗಾಲದಲ್ಲಿ ಆರಾಮಾಗಿ ಮಾಡಿ ಕರ್ಕೋಬೋದು. ಇದು ಸಬ್ಬಕ್ಕಿ ಅಂತೂ ತುಂಬ ಚೆನ್ನಾಗಿ ಮತ್ತು ಈಸಿಯಾಗಿ ಆಗುತ್ತೆ. ಇದು ಬೇಗನೆ ಸಹ ಮಾಡ್ಕೊಂಬಿಡ್ಬೋದು. ಏನೊಂದು ಇಪ್ಪತ್ತು ನಿಮಿಷ ಇದ್ದರೆ ಸಾಕು, ಮಾಡಿ ಆರೇ ನಾವು ತೊಗೊಂಡೋಗಿ ಟೆರೆಸ್ಗೆ ಹಾಕಿ ಹಾಕ್ಬಿಟ್ಟು ಬಂದುಬಿಡ್ಬೋದು ಹಪ್ಪಳ ಎಲ್ಲ. ಸೊ ಇದು ಕುದೀತಾ ಇದೆ ಚೆನ್ನಾಗಿ. ಅದಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಇದು ಚೆನ್ನಾಗಿ ಕುದಿ ಬರಬೇಕು. ಸಬ್ಬಕ್ಕಿ ಎಲ್ಲ ನೋಡಿ ಕರಗ್ತಾ ಇದೆ, ನಿಮಗೆ ನೋಡಿದ್ರೆ ಗೊತ್ತಾಗ್ತಿದೆ ಅನ್ಸುತ್ತೆ. ಸ್ವಲ್ಪ ಗ್ಲಾಸ್ ಥರ ಟ್ರಾನ್ಸ್ಪರೆಂಟ್ ಆಗುತ್ತೆ ಇದು. ಅಲ್ಲಿ ತನಕ ನಾವು ಬೇಯಿಸ್ಬೇಕು ಈ ಸಬ್ಬಕ್ಕಿ. ಇದಕ್ಕೆ ಸ್ವಲ್ಪ ಇಂಗು ಮತ್ತು ಉಪ್ಪಂತೂ ನೋಡ್ಕೊಂಡು ಹಾಕೋಬೇಕು, ಯಾಕೆಂದರೆ ಜಾಸ್ತಿ ಆಗಿಬಿಡುತ್ತೆ ಉಪ್ಪು. ಉಪ್ಪು ಕಡಿಮೆ ಇದ್ದರೂ ಪರವಾಗಿಲ್ಲ, ಬಟ್ ಜಾಸ್ತಿ ಆದರೆ ತಿನ್ನೋಕ್ಕೆ ಆಗಲ್ಲ. ನಾವು ಒಣಗಿದ ಮೇಲಂತೂ ಒಣಗಿ ಆ ಎಣ್ಣೆಲ್ಲ ಕರೆದ್ರೆ ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ತೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಚಾಪರ್ಗೆ ಹಾಕ್ಬಿಟ್ಟೆ, ಚಾಪ್ ಮಾಡ್ಕೊಂಬಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಒಂಚೂರು ಖಾರನೂ ಆಗಿತ್ತು ಹಪ್ಪಳ, ಸ್ವಲ್ಪ ಚೆನ್ನಾಗಿತ್ತು ಸತಿ ಸ್ಪೈಸಿಯಾಗಿ. ಹಸಿಮೆಣ್ಸಿನ್ಕಾಯಿ ಒಂಚೂರು ಜಾಸ್ತಿನೇ ಹಾಕಿದ್ದೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಕೆಲವ್ರು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಲ್ಲ, ಬರೀ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ. ಇದು ಹಾಕಿದ್ರೆ ಒಂಚೂರು ಕಲರ್ ಬರುತ್ತೆ ನಿಮಗಷ್ಟೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಇವಾಗ ಸಬ್ಬಕ್ಕಿ ಎಲ್ಲ ಬೆಂದಮೇಲೆ. ಇದು ತುಂಬ ಗಟ್ಟಿಯಾಗಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಆರಿದ್ಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗೇ ಆಗುತ್ತೆ. ಸೊ ಈಗ ಕೊನೆಯಲ್ಲಿ ಜೀರಿಗೆ ಹಾಕ್ಬಿಟ್ಟು ಇನ್ನೊಂದು ಐದು ನಿಮಿಷ ಬಿಟ್ಟರೆ ಆಗಿದೆ ಇವಾಗ. ಅದಂತೂ ಅನ್ನ ಹುಳಿಗೆ ಸಾರಿಗೆ ಯಾವುದಕ್ಕಾದರೂ ಚೆನ್ನಾಗಿರುತ್ತೆ ಕಾಂಬಿನೇಷನಾಗಿ. ಇವಾಗ ಆಗಿದೆ ಇದು ಆಲ್ಮೋಸ್ಟ್. ಒಂದು ಸ್ವಲ್ಪ ಆರಿದ್ಮೇಲೆ ತೊಗೊಂಡೋಗಿ ಮೇಲೆ ಹಾಕ್ತಾಯಿದ್ದೀನಿ. ಈಗ ನಮ್ಮ ಅಮ್ಮ ಇರೋದ್ರಿಂದ ಒಂದು ಸ್ವಲ್ಪ ಕೆಲಸ ನನಗೆ ಸೊ ಕಡಿಮೆ, ಇಲ್ಲಾಂದರೆ ಒಬ್ಬರೇ ಮಾಡಬೇಕು ಅಂದರೆ ಇದೆಲ್ಲ ಸ್ವಲ್ಪ ಕಷ್ಟ. ಯಾರಾದರೂ ಜೊತೆಗಿದ್ದರೆ ಆರಾಮಾಗಿ ಮಾತಾಡಿಕೊಂಡು ಕೆಲಸ ಮಾಡೋದೇ ಗೊತ್ತಾಗಲ್ಲ. ಹಪ್ಪಳ ಹಾಕೋದು ಅಷ್ಟೇ ಅಲ್ಲ, ಅದಕ್ಕೂ ಜೊತೆಗಿದ್ದರು. ಸೊ ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಸಬ್ಬಕ್ಕಿ ಹಪ್ಪಳ ಹೇಗೆ ಬಂದಿತ್ತು ಅಂತ. ಒನ್ is to six ರೇಷಿಯೋಲ್ಲೇ ಹಾಕಿ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಬಿಸಿಲಿದ್ರೆ ಸಾಕು, ಒಂದು ಟೂ ಡೇಸೇ ಸಾಕು. ಈಗಂತೂ ಸ್ವಲ್ಪ ಮಳೆನೂ ಬರ್ತಾಯಿದೆ ಒಂದು ಮೂರ್ನಾಲ್ಕು ದಿವಸದಿಂದ. ಸೊ ಅದಕ್ಕೆ ಬೇರೆ ಏನೂ ಮಾಡೋಕ್ಕೋಗಿಲ್ಲ, ಅಂದರೆ ಅವಲಕ್ಕಿ ಹಪ್ಪಳ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಲಾಸ್ಟ್ ಟೈಮ್ ಮಾಡಿದ ಹಪ್ಪಳ ತುಂಬ ಚೆನ್ನಾಗಿ ಬಂದಿತ್ತು, ಸಬ್ಬಕ್ಕಿ ಹಪ್ಪಳ. ನೋಡಿ ಒಣಗಿದ ಮೇಲೆ ಹೆಂಗೆ ಕಾಣುತ್ತೆ ಅಂತ. ಸೊ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕೆಂಪಗಿತ್ತು, ಅದಕ್ಕೆ ಕೆಂಪಗೂ ಕಾಣುತ್ತೆ. ಈಗ ಒಂದು ಕರೆದು ತೋರಿಸ್ತೀನಿ ನಿಮಗೆ. ಬಾಯಲ್ಲಿಟ್ಟರೆ ಕರ್ಗೋಗುವಷ್ಟು ಸಾಫ್ಟಾಗಿತ್ತು, ಚೆನ್ನಾಗಿ ಬಂದಿತ್ತು. ಹಾಗೆ ಇಲ್ಲಿ ಅರಳು ಸಂಡಿಗೆನೂ ಮಾಡ್ತಾಯಿದ್ದೀವಿ. ಇದಂತೂ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಮಜ್ಜಿಗೆ ಹುಳಿಗೆಲ್ಲ ಅಂತೂ Best Combination ಆ್ಯಕ್ಚುಲಿ ಅರಳು ಸಂಡಿಗೆ. ಅರಳು ಸಂಡಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದೇ ಕುಂಬಳಕಾಯಿ. ಕುಂಬಳಕಾಯಿನ ಬೂದು ಕುಂಬಳಕಾಯಿನ ಹೆಚ್ಕೊಳ್ಳಬೋದು, ಇಲ್ಲ ತುರ್ಕೊಳ್ಳಬೋದು ನೀವು. ನಾನಿಲ್ಲಿ ತುರ್ಕೊಂಡಿದ್ದೀನಿ. ಅದು ತುಂಬ ಈಸಿ ಮಾಡೋದು ಸಂಡಿಗೆ. ಬಟ್ ಮುಂಚೆ ಕೆಲಸಗಳೇ ಸ್ವಲ್ಪ ಜಾಸ್ತಿ. ಹಸಿಮೆಣ್ಸಿನ್ಕಾಯಿ, ಕುಂಬಳಕಾಯಿ, ಹಸು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಳ್ಳು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಇದಂತೂ ಒಂದು ಫೈವ್ ಮಿನಿಟ್ಸಲ್ಲೇ ಆಗುತ್ತೆ. ಈ ಅರಳನ್ನ ಫಸ್ಟು ನಾವು ಭತ್ತ ಎಲ್ಲ ಸಪ್ರೇಟ್ ಮಾಡ್ಕೋಬೇಕು. ಬಟ್ ನಾನು ತಂದಿದ್ದೆಲ್ಲ ಕ್ಲೀ ಕ್ಲೀನಾಗೇ ಇತ್ತು, ಕ್ಲೀನಾಗಿರೋದೇ ಕೊಟ್ಟಿದ್ರು. ಮತ್ತು ಇದಕ್ಕೆ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಬೂದು ಗುಂಬಳಕಾಯಿ ತುರಿದಿಟ್ಕೊಂಡಿದ್ನಲ್ಲ ಅದು. ಇಲ್ಲಿ ಫಸ್ಟು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಹಿಂಡಿ ಹಾಕ್ಕೋಬೇಕು. ಹಿಂಡಾಕಿ ಕಲಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ರುಚಿಗೆ ತಕ್ಕಷ್ಟು, ಒಂಚೂರು ಖಾರ ಇದ್ದರೂ ಪರವಾಗಿಲ್ಲ, ಈ ಥರ ಅಷ್ಟೇ. ಇದು ಉಂಡುಂಡೆ ಥರ ಮಾಡಿಕೊಂಡು ಸೈಡಿಂದ ಹಿಂಗೆ ತೆಕ್ಕೊಂಡು ಹಾಕಿದ್ರೆ ನಿಮಗೆ ಒಳ್ಳೆ ಅರಳು ಸಂಡಿಗೆ ಅಂತೂ ರೆಡಿನೇ ಆಗೋಗುತ್ತೆ. ಇದು ಸ್ವಲ್ಪ ಒಣಗೋಕ್ಕೆ ಒಂಚೂರು ಟೈಮ್ ಬೇಕಿದು. ನೋಡಿ ಈ ಥರ ಬಂದಿದೆ ಒಣಗಿದ ಮೇಲೆ ಅರಳು ಸಂಡಿಗೆ.
ಸ್ವಲ್ಪ ಕಲರ್ ಬಂದುಬಿಟ್ಟಿದೆ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಹಾಕಿ ತುಂಬ ನಾವು ಬಿಸಿಲಲ್ಲಿ ಮೂರ್ನಾಲ್ಕು ದಿವಸ ಬಿಸಿಲಲ್ಲಿ ಇಟ್ಬಿಟ್ರೆ ನಿಮಗೆ ಸಲ ಸ್ವಲ್ಪ ಕಲರ್ ಬಂದುಬಿಡುತ್ತೆ, ಇಲ್ಲಾಂದರೆ ಬೆಳ್ಳಕ್ಕೆ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದ್ರ ಜೊತೆಗೆ ಮಜ್ಜಿಗೆ ಹುಳಿನೂ ಮಾಡಿದ್ದೆ. ಸೊ ಚೆನ್ನಾಗಿರುತ್ತೆ, Best Combination ಮಜ್ಜಿಗೆ ಹೋಳಿಗೆ ಅಂದ್ಬಿಟ್ಟು. Actually one of my favourite ಇದು ಮಜ್ಜಿಗೆ ಹುಳಿ ಜೊತೆಗೆ ಹಪ್ಪಳ ಸಂಡಿಗೆ ಎಲ್ಲ. ಸೊ ಅದಕ್ಕೆ ನಿಮಗೂ ಶೇರ್ ಮಾಡ್ತಿದ್ದೀನಿ. ಮಜ್ಜಿಗೆ ಹುಳಿ ಮಾಡಿದ್ದೆ, ಹಾಗೇ ಹಪ್ಪಳ ಸಂಡಿಗೆ ಎರಡು ಕರೆದಿದ್ದೆ. ಪ್ಲೀಸ್ ನೀವು ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ ಯಾರೇನೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಹಾಗೆ ಅಂತೂ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Jai Shriram.